ಇನ್ನು ಕೇರಳ ನಾಯಕರ ಎಂಟ್ರಿ ಬೆನ್ನಲ್ಲೇ ಕಾಂಗ್ರೆಸ್ ಹೈಕಮಾಂಡ್ ಅಲರ್ಟ್ ಆಯಿತು. ಅಂದ್ರೆ ಪಿಣರಾಯಿ ವಿಜಯನ್ ಅವರ ಟ್ವೀಟ್ನ ಬಳಿಕ ಮುಸಲ್ಮಾನರ ಮನೆ ತೆರವಿನ ವರದಿಯನ್ನ ಕೂಡ ಎಸ್ ವೇಣುಗೋಪಾಲ್ ಅವರು, KC Venugopal ಅವರು ಕೇಳಿದರು. ಕರ್ನಾಟಕದ ಸಿಎಂ ಮತ್ತು ಡಿ ಸಿಎಂ ಜೊತೆಗೆ ಮಾತನಾಡಿದ್ರು. ಅದನ್ನು ವೇಣುಗೋಪಾಲ್ ಅವರೇ ಟ್ವೀಟ್ ಮಾಡಿದ್ರು, ಅವರೇ ಹೇಳಿಕೊಂಡ್ರು ನಾನು ಮಾತನಾಡಿದ್ದೀನಿ ಅಂತ. ಇವತ್ತು ಸಂಜೆ ಒಂದು ಮಹತ್ವದ ಮೀಟಿಂಗು, ಸಂಜೆ ಐದು ಗಂಟೆಗೆ. ಅದಕ್ಕೂ ಪೂರ್ವಭಾವಿ ಡಿ ಕೆ ಶಿವಕುಮಾರ್ ಅವರು ಮೂರು ಗಂಟೆಗೆ ಇವತ್ತು ಸ್ಥಳಕ್ಕೆ ಭೇಟಿ ಕೊಡ್ತಾರೆ. ಬೇರೆ ಎಲ್ಲಾ ಕಡೆ ಒತ್ತುವರಿ ತೆರವು ಕಾರ್ಯಾಚರಣೆಯಾಗಿದೆ, ಅಲ್ಲಿ ಎಲ್ಲೂ ಕೂಡ ಡಿ ಸಿ ಎಂ ಹೋಗಿಲ್ಲ. ಅವರೇ ಈ ಹಿಂದೆ ಮಾತನಾಡಿದ್ರು, ಯಾರೇ ಅಕ್ರಮ ಮಾಡಿದ್ರೂ ಕೂಡ ನಿರ್ದಾಕ್ಷಿಣ್ಯ ಕ್ರಮವನ್ನು ತೆಗೆದುಕೊಳ್ತೀವಿ ಅಂತ. ಬಟ್ ಈ ಪರ್ಟಿಕ್ಯುಲರ್ ಜಾಗಕ್ಕೆ D C M D K Shivakumar ಹೋಗ್ತಿದ್ದಾರೆ. ನಾನು ಆಗ ಒಂದು ಮಾಹಿತಿಯನ್ನ ಕೊಟ್ಟೆ. ಕೆಜಿ ಹಳ್ಳಿಯಲ್ಲಾದಾಗ ತಮಿಳು ಭಾಷಿಕ ಹಿಂದೂ ದಲಿತರು ಮನೆ ಕಳ್ಕೊಂಡ್ರು, ಅವರ ಬಳಿಯೂ ಹಕ್ಕುಪತ್ರ ಇತ್ತು, ಬಿಬಿಎಂಪಿ ಮನೆ ಕಟ್ಟಿಕೊಡೋದಕ್ಕೆ ಸಹಾಯಧನ ಮಾಡಿದಂತ ದಾಖಲೆಗಳಿತ್ತು, ಆದರೂ ಮನೆಗಳನ್ನು ತೆರವು ಮಾಡಲಾಯಿತು. ರಾಜರಾಜೇಶ್ವರಿ ನಗರದಲ್ಲಿ ಒಂದು ಕಾರ್ಯಾಚರಣೆ ಆಯಿತು, ಅಲ್ಲೂ ಕೂಡ ಕನ್ನಡ ಭಾಷಿಕ ಉತ್ತರ ಕರ್ನಾಟಕ ಭಾಗದ ಜನ ಮನೆ ಕಟ್ಕೊಂಡಿದ್ರು, ಅದನ್ನು ತೆರವು ಮಾಡಲಾಯಿತು. ಅಲ್ಲಿಗೂ ಡಿ ಕೆ ಶಿವಕುಮಾರ್ ಹೋಗ್ಲಿಲ್ಲ, ಕೆಜಿ ಹಳ್ಳಿಗೂ ಡಿ ಕೆ ಶಿವಕುಮಾರ್ ಹೋಗ್ಲಿಲ್ಲ. ಬಟ್ ಇಲ್ಲಿಗೆ ಹೋಗ್ತಿದ್ದಾರೆ. ಒತ್ತಡದ ಕಾರಣನ, ಎ I C C ಸೂಚನೆ ಕಾರಣನ, ಮಾನವೀಯತೆ ಕಾರಣ ಅಂತ ಆದ್ರೆ ಸೆಲೆಕ್ಟಿವ್ ಮಾನವೀಯತೆ ಯಾಕೆ? ಸೆಲೆಕ್ಟಿವ್ ಮಾನವೀಯತೆಯ ಹಿಂದೆ ಇರೋದೇನು? ಈ ಎಲ್ಲ ಪ್ರಶ್ನೆಗಳು ಮೂಡುತ್ತೆ.
ಹೇಳ್ತಲ್ಲ, ಎಲ್ಲ ಇಲ್ಲಿ ಬಂದಿರೋದು ರಾಜಕೀಯ ಮಾಡೋಕ್ಕೆ. ನಮ್ಮ ಪಕ್ಷ ಇರೋದೇ ಬಡವ್ರ ಪರ ಪಕ್ಷ. ಎಲ್ಲ ಹನ್ನೊಂದು ಗಂಟೆಗೆ ಮೊನ್ನೆ ಮುಖ್ಯಮಂತ್ರಿಗಳು ಮೀಟಿಂಗ್ ಆದಮೇಲೆ ಒಳ್ಳೆ ಸಿಹಿ ಸುದ್ದಿ ಕೊಡ್ತಾರೆ. ನಾನು ಹೇಳ್ತಾ ಇಲ್ಲ, ಎಲ್ಲ ಇಲ್ಲಿ ಬಂದಿರೋದು ರಾಜಕೀಯ ಮಾಡೋಕ್ಕೆ. ನಮ್ಮ ಪಕ್ಷ ಇರೋದೇ ಬಡವ್ರ ಪರ ಪಕ್ಷ. ಎಲ್ಲ ಹನ್ನೊಂದು ಗಂಟೆಗೆ ಮೊನ್ನೆ ಮುಖ್ಯಮಂತ್ರಿಗಳು ಮೀಟಿಂಗ್ ಆದಮೇಲೆ ಒಳ್ಳೆ ಸಿಹಿ ಸುದ್ದಿ ಕೊಡ್ತಾರೆ. ನಾನು ಹೇಳ್ತಾ ಇಲ್ಲ, ಎಲ್ಲ ಇಲ್ಲಿ ಬಂದಿರೋದು ರಾಜಕೀಯ ಮಾಡೋಕ್ಕೆ. ನಮ್ಮ ಪಕ್ಷ ಇರೋದೇ ಬಡವ್ರ ಪರ ಪಕ್ಷ. ಎಲ್ಲ ಹನ್ನೊಂದು ಗಂಟೆಗೆ ಮೊನ್ನೆ ಮುಖ್ಯಮಂತ್ರಿಗಳು ಮೀಟಿಂಗ್ ಆದಮೇಲೆ ಒಳ್ಳೆ ಸಿಹಿ ಸುದ್ದಿ ಕೊಡ್ತಾರೆ. ನಾನು ಹೇಳ್ತಾ ಇಲ್ಲ, ಎಲ್ಲ ಇಲ್ಲಿ ಬಂದಿರೋದು ರಾಜಕೀಯ ಮಾಡೋಕ್ಕೆ. ನಮ್ಮ ಪಕ್ಷ ಇರೋದೇ ಬಡವ್ರ ಪರ ಪಕ್ಷ. ಎಲ್ಲ ಹನ್ನೊಂದು ಗಂಟೆಗೆ ಮೊನ್ನೆ ಮುಖ್ಯಮಂತ್ರಿಗಳು ಮೀಟಿಂಗ್ ಆದಮೇಲೆ ಒಳ್ಳೆ.
ಸಿ ಇವತ್ತೇನು ವೇಣುಗೋಪಾಲ್ ಅವರು ನಮಗೆ ಅಡ್ವೈಸ್ ಮಾಡಿದ್ದಾರೆ, ಎಲ್ಲ ಥರದ ಹಕ್ಕಿದೆ. ಅವರು ಇನ್ಚಾರ್ಜ್ ಇರ್ತಾರೆ, ಅಡ್ವೈಸ್ ಮಾಡ್ತಾರೆ. ಈಗ B J P incharge, office bearers ಅಲ್ಲಿ ಬಂದವರು ಇವ್ರಿಗೆಲ್ಲ ಅಡ್ವೈಸ್ ಮಾಡಿಲ್ವಾ? ಏನೇನು ಬೇಕೋ ಮಾಡಿದ್ದಾರೆ. ನಾವು ಇವ್ರಿಗೆ ಹೇಳಿದ್ದೀವಿ, ಚೀಫ್ ಮಿನಿಸ್ಟರ್ಗೆ ಹೇಳಿದ್ದೀವಿ. ನಮ್ಮ ಈಗ ಅವರೆಲ್ಲ ಏನಾರಾದರೂ ಇದಾಗ್ತಾರಾ? ಅವರಲ್ಲಿ ಕೆಲವು ನಾವು ಇಂಟರ್ಫಿಯರ್ ಹಾಕಾಗ್ತಾ ಆಗ್ತದ? ಏನಾದ್ರು ನಮ್ಗೆ ಇಡೀ ದೇಶದಲ್ಲಿ ನಮಗೆ ಗೊತ್ತಿದೆ, ನಮ್ಮದೊಂದು ನ್ಯಾಷನಲ್ ಪಾರ್ಟಿ, ಒಂದು ಇತಿಹಾಸ ಇದೆ. ಇತಿಹಾಸದಲ್ಲಿ ನಾವು ಸಮಾನತೆಯಿಂದ ನಾವು ಜಾತಿ ಮೇಲೆ ಹೋಗಿ, ನಾನು ತರಿಸಿದ್ದೀನಿ ಲಿಸ್ಟು, ಎಷ್ಟು ಜನ ಯಾವ ಜಾತಿಯವರು ಏನಿದ್ದಾರೆ ಅಂತ. ಜಾತಿ ಮೇಲೆ ಹೋಗೋಕ್ಕಾಗಲ್ಲ, ಕಾನೂನು ಎಲ್ಲರಿಗೂ ಒಂದೇ. ಎಲ್ಲ ಲಿಸ್ಟು ಕೂಡ ನನ್ನ ಹತ್ರ ಇದೆ. ಸಿ ಎಂ ಕೂಡ ಇದ್ರ ಬಗ್ಗೆ ಒಂದು ಮೀಟಿಂಗ್ ಕರೆದಿದ್ದಾರೆ.
ಕೋಗಿಲು ಏನೊಂದು ಎನ್ಕ್ರೋಚ್ಮೆಂಟ್, ಆ್ಯಂಟಿ ಎನ್ಕ್ರೋಚ್ಮೆಂಟ್ ಡ್ರೈವ್ ಏನು ಮಾಡಿರ್ತಾರೆ, ಸರ್ಕಾರಿ ಜಮೀನು ಸ್ಥಳವನ್ನು ಎನ್ಕ್ರೋಚ್ ಮಾಡಿದ್ದಾರೆ ಅಂತ ಒಂದು ಇನ್ನೂರು ಕುಟುಂಬಗಳನ್ನು ತೆರವುಗೊಳಿಸುವಂಥದ್ದಾಗುತ್ತೆ. ಇನ್ನೂರು ಮುಸ್ಲಿಂ ಕುಟುಂಬ ಅಂತ ಬುಲ್ಡೋಸರ್ ಸರ್ಕಾರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇನ್ನೂರು ಕುಟುಂಬವನ್ನ ಬುಲ್ಡೋಸ್ ಮಾಡಿದ್ದಾರೆ. ಬುಲ್ಡೋಸ್ ಮಾಡೆಲ್ ಕರ್ನಾಟಕ ಸರ್ಕಾರನು ಕಾಂಗ್ರೆಸ್ ಸರ್ಕಾರನು ಬುಲ್ಡೋಸರ್ ಮಾಡೆಲ್ ಅಂತ. ತಕ್ಷಣ ರಿಯಾಕ್ಷನ್ ಸಿದ್ದರಾಮಯ್ಯರು, ಡಿ ಕೆ ಶಿವಕುಮಾರ್ ಅವರು, ಪ್ರಿಯಾಂಕ್ ಖರ್ಗೆ ಅವರು, ಸಂತೋಷ್ ಲಾಡ್ ಅವರು. ಹಸ್ತಕ್ಷೇಪ ಮಾಡ್ಲಿಕ್ಕೆ ನೀವ್ಯಾರು ನಮ್ಮ ಕರ್ನಾಟಕದಲ್ಲಿ? ನೀವ್ಯಾರ್ರೀ ಹಸ್ತಕ್ಷೇಪ ಮಾಡ್ಲಿಕ್ಕೆ? ರೀ ಮಿಸ್ಟರ್ ಪಿನರಾಯಿ ವಿಜಯನ್, ನೀವ್ಯಾರ್ರೀ? ಕೆ ಸಿ ವೇಣುಗೋಪಾಲ್ ಅವರು ಟ್ವೀಟ್ ಮಾಡಿದ ತಕ್ಷಣ ಹಸ್ತಕ್ಷೇಪ ಅನ್ಸ್ಲಿಲ್ಲ ಇವರಿಗೆ. ಬರೀ ಮುಸಲ್ಮಾನರು ಮನೆಗಳನ್ನ ಮುಟ್ಟಿರೋದಕ್ಕೆ ಕಾನೂನು ಬೇರೆ ಇವರಿಗೆ, ಸಂವಿಧಾನ ಬೇರೆ, ಯಾವ ದೇಶದವರು ಅಂತಲೂ ನೋಡಿಲ್ವಲ್ಲ. ಕೆ ಸಿ ವೇಣುಗೋಪಾಲ್ ಅವರು ಪ್ರಶ್ನೆ ಮಾಡಿದಾಗ ಹಸ್ತಕ್ಷೇಪ ಆಗಲ್ಲ ಇವರಿಗೆ. ಏ.
ಈ ವಿಚಾರದಲ್ಲಿ ರಾಜಕೀಯ ಪ್ರವೇಶಿಸಿರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ನಮ್ಮ ಜೊತೆಗೆ ಅತಿಥಿಗಳು ಜಾಯ್ನ್ ಆಗಿದ್ದಾರೆ. ಮೊದಲನೇದಾಗಿ ಆಡಳಿತ ಪಕ್ಷದ ಕಡೆಯಿಂದ ನಾಗರಾಜ್ ಯಾದವ್, ವಿಧಾನ ಪರಿಷತ್ ಸದಸ್ಯರು. ಯಾದವ್ ಅವರೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಬಿಜೆಪಿಯ ಕಡೆಯಿಂದ ಎಚ್ ಎನ್ ಚಂದ್ರಶೇಖರ್ ಅವರಿದ್ದಾರೆ. ಇನ್ನು ಸಿ ಸಿಪಿಐಎಂ ಪಕ್ಷದ ಕಡೆಯಿಂದ ಸಿಪಿಐ ಪಾರ್ಟಿಯ ಬೆಂಗಳೂರು ಉತ್ತರ ಕಾರ್ಯದರ್ಶಿ ಉಮೇಶ್ ಅವರು, ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಜಾತ್ಯತೀತ ಜನತಾದಳದ ಕಡೆಯಿಂದ ಅಶ್ವಿನ್ ಅವರಿದ್ದಾರೆ. ಅಶ್ವಿನ್ ಅವರೇ ನಮಸ್ತೆ. ಇನ್ನು ಕೇಂದ್ರದ ಮಾಜಿ ಸಚಿವರು ಸಿಎಂ ಇಬ್ರಾಹಿಂ ಕೂಡ ನಮ್ಮನ್ನ ಸೇರ್ಕೊಂಡಿದ್ದಾರೆ. ಇಬ್ರಾಹಿಂ ಅವರೇ ನಮಸ್ತೆ.
ನಮಸ್ಕಾರ.
ನಮಸ್ತೆ. ನಾನು ಯಾದವ್ ಅವರಿಂದ ಶುರು ಮಾಡ್ತೀನಿ. ಯಾದವ್ ಅವರೇ, ಬಡವರ ಬಗ್ಗೆ ಕಾಳಜಿ ತೋರಿಸೋದಕ್ಕೂ ಅಕ್ರಮವನ್ನು ಬೆಂಬಲಿಸೋದಕ್ಕೂ ಇಲ್ಲ ಇಲ್ಲ ನಿಮ್ಮಿಂದ ಶುರು ಮಾಡೋಣ, ಆಡಳಿತ ಪಕ್ಷ ಅಲ್ವಾ ನೀವು, ಅವರಿಗೆ ನಾನು ಅವಕಾಶ ಕೊಡ್ತೀನಿ.
ಇಬ್ರಾಹಿಂ ಸಾಹೇಬ್ರ ತಗೋಬೇಕು.
ಬಡವರ ಬಗ್ಗೆ ಕಾಳಜಿ ತೋರಿಸೋದಕ್ಕೂ ಅಕ್ರಮವನ್ನು ಬೆಂಬಲಿಸೋದಕ್ಕೂ ವ್ಯತ್ಯಾಸ ಇದೆ. ಏನ್ ಮಾಡೋದಕ್ಕೆ ಹೊರಟಿದ್ದೀರಿ?
ಇಲ್ಲಿ ನೋಡಿ, ಕರ್ನಾಟಕ ರಾಜ್ಯದಲ್ಲಿ ಸಂವಿಧಾನದ ಆಶಯಗಳ ಅಡಿ ನೋಡಿ ಸರ್ಕಾರ ನಡೀತದೆ. ಯಾರೇ ಎನ್ಕ್ರೋಚ್ಮೆಂಟ್ ಮಾಡಿದ್ರು ಕೂಡ ಅದನ್ನ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಆದರೆ there is certain procedures to be followed, no doubt. But Supreme Court guidelines ಇದೆ, ಜಡ್ಜ್ಮೆಂಟ್ಸ್ ಇದೆ. ಯಾರನ್ನು ಬೇಕಾದರೂ ಕೂಡ ನೀವು ತೆರವುಗೊಳಿಸಬೇಕು ಅಂತಂದರೆ ಅದಕ್ಕೆ ಒಂದು ಪ್ರೊಸೀಜರ್ಸ್ ಇದೆ. ನೋಟಿಸ್ ಕೊಡಬೇಕಾಗ್ತದೆ, ರಿಟರ್ನ್ ನೋಟಿಸ್ ಕೊಡಬೇಕಾಗ್ತದೆ, ಮೌಖಿಕವಾಗಿ ಹೇಳಬೇಕಾಗ್ತದೆ, ಸಮಯ ಕೊಡಬೇಕಾಗ್ತದೆ. ಆದ ನಂತರ ಮಾಡಬೇಕು ಅಂತಂದರೆ ನಾವು ಈ ಸ್ಪಷ್ಟದ ಕೆಲವು ಕಡೆ ಎಲ್ಲೋ ಒಂದು ಕಡೆ there is a thin line, people are not understood ಅಂತಂದರೆ ನೋಟಿಸ್ ಕೊಟ್ಟಿಲ್ಲ ಅಂತಕ್ಕಂಥ ಎಲ್ಲ ಕಡೆ ಹೇಳ್ತಾ ಇರೋದು ತಪ್ಪು ಮಾಹಿತಿ ಅಂತ ಹೇಳ್ತಾ ಇದ್ದೇನೆ. ಅಧಿಕೃತವಾಗಿ ನಿಮ್ಗೆ ಹೇಳಬೇಕು ಅಂದರೆ ತಿಂಗಳಾನುಗಟ್ಟಲೆ ನಾವು ನೋಟಿಸ್ಗಳನ್ನು ಕೊಟ್ಟಿದ್ದೇವೆ. ನೋಟಿಸ್ ಮೇಲೆ ನೋಟಿಸ್ ಕೊಟ್ಟು ಅವರ ವಿಚಾರಗಳನ್ನು ತಿಳಿಸಿದ್ದೇವೆ. ಬೇರೆ ಜಾಗ ಕೊಡ್ತೀವಿ, ರಿಹ್ಯಾಬಿಲಿಟೇಷನ್ ಮಾಡ್ತೀವಿ. ಯಾಕಂದರೆ ರಿಹ್ಯಾಬಿಲಿಟೇಷನ್ ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲ ಎನ್ಕ್ರೋಚ್ಮೆಂಟ್ಗೆ ಎಲ್ಲಿಂದಲೋ ಬಂದವ್ರಿಗೆ ಮಾಡ್ತಕ್ಕಂಥ ವಿಚಾರ. ಮಾನವತೆ ದೃಷ್ಟಿಯಿಂದ ರಿಹ್ಯಾಬಿಲಿಟೇಷನ್ ಮಾಡಬೇಕು. ಈಗ ಅಲ್ಲಿ ಗಂಜಿ ಕೇಂದ್ರಗಳು ಮಾಡಿರ್ತಕ್ಕಂಥದ್ದು, ಶಟ್ರ್ ಶೆಲ್ಟರ್ಗಳನ್ನ ಮಾಡಿಕೊಟ್ಟಿರ್ತಕ್ಕಂಥದ್ದು ನಿಜ.
ಆದರೆ ವಿಚಾರ ಬಂದಿರೋದ್ರಿಂದ ಎನ್ಕ್ರೋಚ್ಮೆಂಟ್ ಮಾಡೋ ತೆಗಿತೀವಿ ಅಂತಂದರೆ ನಮಗೆ ಯಾವುದು ಜಾತಿ ಧರ್ಮ ಯಾವುದು ಕೂಡ ಅಡ್ಡ ಬರಲಿಕ್ಕೆ ಸಾಧ್ಯವೇ ಇಲ್ಲ. More over I tell you, ಆ ಲ್ಯಾಂಡ್ ಯಾವ ಜಾಗನ ತೊಗೊಂಡಿದ್ದು ಅದು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ಗೆ ತೊಗೊಂಡಿರ್ತಕ್ಕಂಥ ಜಾಗ ಅಂತಕ್ಕಂಥದ್ದು. ಬೆಂಗಳೂರಿನಲ್ಲಿ ಆರು ಸಾವಿರದ ಐನೂರು ಮೆಟ್ರಿಕ್ ಟನ್, ಸಾವಿರ ಮೆಟ್ರಿಕ್ ಟನ್ಗಳು ಕಸ ಒಂದು ದಿವಸ ಬರಬೇಕು ಅಂತಂದು ನನ್ನ ಸಗ್ರಿಗೇಷನ್ ಮಾಡಬೇಕಾಗ್ತದೆ, ವ್ಯವಸ್ಥೆ ಮಾಡಬೇಕಾಗ್ತದೆ. ಮತ್ತು ಆ ಸುತ್ತಮುತ್ತಲಲ್ಲಿ ಅದು ಆರೋಗ್ಯಕರವಾದ ವಾತಾವರಣ ಇರೋದಿಲ್ಲ. ಅಲ್ಲಿ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಇರೋ ಜಾಗದಲ್ಲಿ ಮಾನವ ಮನುಷ್ಯರು ಬದುಕಲು ಕೂಡ ಜಾ ಸಾಧ್ಯ ಇಲ್ಲ ಅಲ್ಲಿ ಅನ್ನೋ ಮಾತನ್ನು ಹೇಳ್ತಾರೆ. ಅದು scientifically it's been proved also. That's the reason we want to rehabilitate them in a different place.
okay
Rehabilitation ಅಂದ ಮಾತ್ರಕ್ಕೆ it doesn't mean that that doesn't become right for them to have a different place. ಅದಕ್ಕೆ ಹ್ಯುಮ್ಯಾನಿಟೇರಿಯನ್ ಗ್ರೌಂಡಿಂದ ಸರ್ಕಾರ ಮಾಡಬೇಕು, ಮಾಡ್ತದೆ.
ಹ್ಮ್
ಆದರೆ ಯಾವುದೇ ಕಾರಣಕ್ಕೂ ಕೂಡ ಅವ್ರಿಗೂ ಅವ್ರು ಇಲ್ಲಿಂದ ಬಿಟ್ಟು ಹೋಗಲ್ಲ, ಅಲ್ಲೇ ಇರ್ತೀನಿ ಅಂತಂದಾಗ ಅದು ಕಾನೂನು ಬಾಹಿರ ಚಟುವಟಿಕೆ ಆಗ್ತದೆ. ಅದ್ರ ಕ್ರಮ ಕೈಗೊಂಡಾಗ ಹೇಗೆ ನಮ್ಮ ಮೇಲೆ ಬ್ಲೇಮ್ ಮಾಡ್ತಾರೆ ಅಂತ ನನಗೆ ಅರ್ಥನೇ ಆಗ್ತಾ ಇಲ್ಲಪ್ಪ.
ಎಸ್ ಚಂದ್ರಶೇಖರ್ ಅವರೇ ಚಂದ್ರಶೇಖರ್ ಅವರೇ ನಾಗರಾಜ್ ಯಾದವ್ ಅವರು ಹೇಳ್ತಾ ಇರೋದು ಅದು ಇಲ್ಲಿಗಲ್ ಆಗಿ ಕನ್ಸ್ಟ್ರಕ್ಟ್ ಆಗಿದ್ದಂಥ ಜಾಗ ಆಗಿತ್ತು, ಅದನ್ನು ನಾವು ತೆಗೆದಿದ್ದೀವಿ, ಅವರಿಗೆ ಮಾನವೀಯತೆಯ ಆಧಾರದಲ್ಲಿ ಅವಕಾಶವನ್ನು ಮಾಡಿಕೊಡ್ತೀವಿ ಅಂತ.
Encroached.
ಏನು ತಪ್ಪಿದೆ?
ನೋಡಿ, ಕರ್ನಾಟಕದ ಎಲ್ಲ ಜನತೆ ಈ ನ್ಯೂಸ್ ಚಾನಲ್ನ ಅಬ್ಸರ್ವ್ ಮಾಡಬೇಕು. ಯಾರು ಕೆಂಪೇಗೌಡ ಬಡಾವಣೆ ಆಗ್ಬೇಕಾದ್ರೆ ಮನೆಗಳನ್ನ ಕಳ್ಕೊಂಡ್ರು, ಜಮೀನು ಕಳ್ಕೊಂಡ್ರು, ಎಸ್ ಎಮ್ ಇ ಬಡಾವಣೆ ಆಗ್ಬೇಕಾದ್ರೆ ಕಳ್ಕೊಂಡ್ರು, ಅರ್ಕಾವತಿ ಬಡಾವಣೆ ಆಗ್ಬೇಕಾದ್ರೆ ಕಳ್ಕೊಂಡ್ರು, ಬೇರೆ ಬೇರೆ ಎನ್ಕ್ರೋಚ್ಮೆಂಟ್ ಅಂತೇಳಿ ಕಳ್ಕೊಂಡ್ರು. ಅಲ್ಲಿ ಇದ್ದಂತಹ ದಲಿತರಾಗಲಿ ಹಿಂದುಳಿದ ವರ್ಗದಲ್ಲಾಗಲಿ ನೂರಾರು ವರ್ಷದಿಂದ ಮನೆ ಮಾಡಿಕೊಂಡು ಜಮೀನು ಮಾಡ್ಕೊಂಡಿದ್ದವರು. ಸರ್ಕಾರ ಬಂದು ಅವ್ರನ್ನ ಒಕ್ಕಲೆಬ್ಬಿಸಿದಾಗ ಸಂವಿಧಾನಕ್ಕೆ ಗೌರವ ಕೊಟ್ಬಿಟ್ಟು ಅವರೆಲ್ಲ ಇವತ್ತು ಕೂಡ ಬೀದಿಲಿ ಬದುಕ್ತಿದ್ದಾರೆ. ಎಷ್ಟೋ ಸಾವಿರಾರು ದಲಿತರು, ಸಾವಿರಾರು ಹಿಂದುಳಿದವರು. ಅವ್ರಿಗೆ ಯಾರಿಗಾದ್ರೂ ರಿಹ್ಯಾಬಿಲಿಟೇಷನ್ ಮಾಡಿದ್ಯಾ ಕಾಂಗ್ರೆಸ್ ಸರ್ಕಾರ? ಅವ್ರು ಯಾರಿಗಾರು ಮತ್ತೆ ಮನೆ ಕಟ್ಕೊಟ್ಟಿದ್ಯಾ? ಇವತ್ತು ಕೆಂಪೇಗೌಡ ಬಡಾವಣೆಯಲ್ಲಿ ಇವ್ರದೇ ಸರ್ಕಾರ ಇದ್ದಾಗ ಎಲ್ಲ ಇದ್ದಂತಹ ರೈತರುಗಳನ್ನ, ನೂರಾರು ವರ್ಷದ ರೈತರುಗಳನ್ನೆಲ್ಲ ಒಕ್ಕಲೆಬ್ಬಿಸಿ ಆಚೆ ಕಡೆಗೆ ತಳ್ಳಿದ್ರಲ್ಲ, ಒಬ್ಬರಾದ್ರೂ ಕಾಂಗ್ರೆಸ್ನ ಹೈಕಮಾಂಡ್ ಇದ್ರ ಬಗ್ಗೆ ಮಾತಾಡಿದ್ರ? ಯಾರು ಮಾತಾಡಲಿಲ್ಲ. ಇವತ್ತು ಯಾಕೆ ಕೋಗಿಲುಗೆ ವೇಣುಗೋಪಾಲ್ ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ, ಸಿ ಎಂ ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿರ್ತಕ್ಕಂಥದ್ದು ಇವರಿಗೆ ಬೇಕಾದಂತಹ ಸಮುದಾಯದವರು ಮಾತ್ರ. ಅಲ್ಲಿ ದಲಿತರಿಲ್ಲ, ಅಲ್ಲಿ ಹಿಂದುಳಿದ ವರ್ಗದವರಿಲ್ಲ. ಇದೇ ಕೆ ಜಿ ಹಳ್ಳಿ ಒಳಗಡೆಗೆ ದಲಿತ ಸಮುದಾಯನ ನಿನ್ನೆ ಮೊನ್ನೆ ಎಲ್ಲ ಬೀದಿಯಲ್ಲಿ ಬಿದ್ದಿದ್ದಾರೆ, ಇವತ್ತು ಬೀದಿಯಲ್ಲಿ ಬಿದ್ದಿದ್ದಾರೆ. ಹಕ್ಕಿರ್ತಕ್ಕಂಥ ಅವ್ರಿಗೆ ಆಗ್ಲೇ ಏನು ಹಕ್ಕಿ ಹಕ್ಕುಪತ್ರ ಕೂಡ ಇತ್ತು. ಆ ದಲಿತರನ್ನ ಮಾತಾಡ್ಸೋದಕ್ಕೆ ವೇಣುಗೋಪಾಲ್ಗೆ ಇವತ್ತು ಬೇಕು ಅಂತ ಅನಿಸ್ಲೇ ಇಲ್ಲ. ನೋಡಿ, ಎರಡು ಎರಡು ಮಾತುಗಳಲ್ಲಿ ಬಹಳ ಇಂಪಾರ್ಟೆಂಟು.
ಎಸ್
ನಮ್ಮ ಡಿ ಸಿ ಎಂ ಹೇಳ್ತಾರೆ ಸಂವಿಧಾನದ ಪ್ರಕಾರ ನಾವು ಅಕ್ರಮ ವಲಸೆಗಾರನ ಆಚೆ ಕಡೆಗೆ ತಳ್ತಾ ಇದೀವಿ ಅಂತೇಳಿ ಡಿ ಸಿ ಎಂ ಹೇಳ್ತಾರೆ. ಪಕ್ಕದ ರೇವಂತ್ ರೆಡ್ಡಿ ಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಮುಖ್ಯಮಂತ್ರಿಗಳು ಹೇಳ್ತಾರೆ ಕಾಂಗ್ರೆಸ್ ಅಂದ್ರೆ ಮುಸಲ್ಮಾನರು, ಮುಸಲ್ಮಾನ್ ಅಂದ್ರೆ ಕಾಂಗ್ರೆಸ್ ಅವರು ಅಂತೇಳಿ.
See, this is not Rakshit, I have an objection.
ಇವೆರಡರಲ್ಲಿ ಇವತ್ತು ಗೆದ್ದಿದ್ಯಾವುದು?
ಇರಿ ಇರಿ
ಪ್ಲೀಸ್ ಪ್ಲೀಸ್ ಕೂತ್ಕೊಳ್ಳಿ ನಿಮಿಷ, ಮಾತಾಡಬೇಡಿ.
ನೀವು ನೋಡಿ, ನೀವು ಜಾತಿ ಧರ್ಮನ ತಂದು ಡಿಬೇಟ್ ಮಾಡೋದಾದ್ರೆ ಸರಿ ಇಲ್ಲ.
ನೀವು ಮಾತಾಡ್ಬೇಕಾದ್ರೆ ಮಾತಾಡಬೇಡಿ.
ಜ ಸಮಾಜದಲ್ಲಿ ಕಾನೂನು, ನಾನು ಮಾತಾಡಿದ್ರೆ ತಪ್ಪಿದ್ರೆ ಕಾನೂನು, ನಾವು ಸರ್ಕಾರಗಳು ಸರ್ಕಾರ ಕಾನೂನು ಬಿಟ್ಟು ಕೆಲಸ ಮಾಡಿದ್ರೆ ಹೇಳಿ ಕೇಳಿ.
ನೀವು ಮಾತಾಡ್ತೀವಿ. ವೇಣುಗೋಪಾಲ್ ಯಾಕೆ ಕೇಳಿದ್ರು? ವೇಣುಗೋಪಾಲ್ ಕೇಳಿದ್ದಕ್ಕೋಸ್ಕರ
ಬಿ ಡಿ ಎಲ್ಲಿ ಇರ್ತಕ್ಕಂಥ ವಿಚಾರ ಯಾಕ್ರೆ ಇಲ್ಲಿ ವಸಂತ ನಗರ ವಸಂತ ನಗರ ಹತ್ರ ಹೇಳ್ತೀನಿ ಕೇಳಿ, ವಸಂತ ದೊಡ್ಡ ಸ್ಲಮ್ ಇತ್ತಪ್ಪ, ಶಿಫ್ಟ್ ಮಾಡಿ ಬೇರೆ ಕಡೆ ಕೊಡ್ಲಿಲ್ಲ ಅವ್ರಿಗೆ, ಮರ್ತಿದ್ದಾರೆ ಇತಿಹಾಸನ ಅವರು.
ಯಾಕೆ ಬಾ ನೋಡಿ, ವೇಣುಗೋಪಾಲ್ ಯಾಕೆ ಮಾತಾಡಿದ್ರು? ನೋಡಿ, ಬೇಕು ಬೇಕು ಅಂತ ಡಿಬೇಟ್ ಹಾಳು ಮಾಡ್ತಾ ಇದ್ದಾರೆ. ಇವ್ರಿಗೆ ನನ್ನ ಮಾತು ಕೇಳಕ್ಕೆ ಯೋಗ್ಯತೆ ಇಲ್ಲ, ಧೈರ್ಯ ಇಲ್ಲ.
ಇನ್ನೊಂದು ಹೇಳ್ತೀನಿ ಕೇಳಿ, ಯೋಗ್ಯತೆ ಬಗ್ಗೆ ಮಾತಾಡ್ಲಿಕ್ಕೆ, ಅವ್ರ ಅಭಿವೃದ್ಧಿ ಮಾತಾಡ್ಲಿಕ್ಕೆ ಶಬ್ದಗಳು ಸರಿ ಇರ್ಬೇಕಾಗ್ತದೆ.
ನನ್ನ ಮಾತು ಕೇಳೋದಕ್ಕೆ ಧೈರ್ಯ ಇಲ್ಲ ಅವ್ರಿಗೆ, ಧೈರ್ಯ ಇಲ್ಲ ಧೈರ್ಯ ಇದ್ರೆ ಸುಮ್ಮನಿರಿ.
Unparliamentary words will not be accepted.
ನೋಡಿ, ನಾನು
ಅಲ್ಲ,
ಕಾನೂನಿನಲ್ಲಿರ್ತಕ್ಕಂಥ ಚೌಕಟ್ಟ ಕೆಲಸ
ಮಾತಾಡ್ಬೇಕಾರೆ
ಧರ್ಮವನ್ನ ತಂದವರು ಯಾರು?
ಮಾಡಬೇಕಾದ್ರೆ
ಒಂದ್
ನಾನು
ಮುಸಲ್ಮಾನರ
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಚಂದ್ರಶೇಖರ್
ಮಾತಾಡ್ಬೇಕಾರೆ ಮಾತಾಡ ಮಾತಾಡ್ಬೇಡಿ ಅಂತೇಳಿ
ಯೋಗ್ಯತೆ ಬಗ್ಗೆ ಮಾತಾಡ್ಲಿಕ್ಕೆ
ಚಂದ್ರಶೇಖರ್ ಒಂದ್ ನಿಮಿಷ
ಅವ್ರಿಗೆ ಗೌರವ ಕೊಟ್ಟು
ಅವ್ರ ಯೋಗ್ಯತೆ ವ್ಯಾಖ್ಯಾನ.
ಒಂದ್ ನಿಮಿಷ ಚಂದ್ರಶೇಖರ್ ಚಂದ್ರಶೇಖರ್ ಪ್ಲೀಸ್ ಪ್ಲೀಸ್ ಒಂದ್ ನಿಮಿಷ
ಗೌರವ ಕೊಟ್ಟು ಹೇಳ್ತಾ ಇದ್ರೆ ಗೌರವ ಉಳಿಸ್ಕೊಳಕ್ ಹೇಳಿ. ಒಂದ್ ನಿಮಿಷ please, let me speak, let
ನೀವು
ಒಂದ್ ನಿಮಿಷ.
me speak, let me speak.
ವಿಚಾರಧಾರೆನ ನೀವು ಅದು ಅದು ಧರ್ಮಾಂತರಿತವಾಗಿ ತಿರ್ಸ್ಕೊಳ್ಳೋದು,
ಯಾವ್ದ್ರಿ ದಲಿತರ ಬೀದಿ ಕಟ್ಟೋದು
ಧರ್ಮವನ್ನ ತಂದವರು ಯಾರು?
ರಿಲಿಜನ್ ಪಾಲಿಟಿಕ್ಸ್
ಯಾದವ್ ಅವರೇ, ಯಾ
ವಿಚಾರಧಾರೆನಾ?
ಇವರೇ ಮಾಡ್ತಾರೆ.
ಹಿಂದುಳಿದವರ ಬೀದಿ ಬಿಟ್ಟೋದು ವಿಚಾರಧಾರೆನಾ?
ಒಂದ್ ನಿಮಿಷ ಒಂದ್ ನಿಮಿಷ ಪ್ಲೀಸ್ ಚಂದ್ರಶೇಖರ್
ಯಾವ ರೇ ಆಯ್ತು ರೀ, ಇಷ್ಟೆಲ್ಲ ಹೇಳ್ತಾರಲ್ಲ, ಬಿ ಡಿ ಎ ಲೇಔಟ್ಗಳ ಬಗ್ಗೆ ಹೇಳಿದ್ರಲ್ಲ, ಅಧಿಕಾರದಲ್ಲಿ ಇದ್ರಲ್ಲ, ಹತ್ತೊಂಬತ್ತು
ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ ಓಲೈಕೆ ಮಾಡೋದಕ್ಕೆ. ಮತ್ತೆ
ಇರಿ ಇರಿ ಚಂದ್ರಶೇಖರ್
ಇಪ್ಪತ್ಮೂರಕ್ಕೂ ಏನ್
ವೇಣುಗೋಪಾಲ್ ಯಾವ್ದಾದ್ರು ದಲಿತರ
ಚಂದ್ರಶೇಖರ್ ಒಂದ್ ನಿಮಿಷ.
ರಿಹಬಿಲಿಟೇಷನ್ ಕೊಟ್ಟಿದ್ದಾರೆ ಅವರು?
ಬಗ್ಗೆ ಒಂದ್ ನಿಮಿಷ, let me speak.
ಇವರು ಅಧಿಕಾರದಲ್ಲಿ ಇರ್ಲಿಲ್ವಾ ಕರ್ನಾಟಕ ರಾಜ್ಯದಲ್ಲಿ?
Nagaraj Yadav ಅವರೇ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ನೀವು
ಬೇಕು ಅಂತ ಹಾಳು ಮಾಡಕ್
ನಾಲ್ಕು ಬಾರಿ ಮುಖ್ಯಮಂತ್ರಿ ಆದ್ರಲ್ಲ
ಹೇಳೋದಕ್ಕೆ ಪೂರಕವಾಗಿ ಹೇಳ್ತಾ ಇದ್ದೀನಿ.
ಬಂದಿದ್ದಾರೆ. No, I will not tolerate
ಯಡಿಯೂರಪ್ಪನವರು, ಏನ್ ಮಾಡಿದ್ರು
ಇಲ್ಲಿ ಕೇಳಿ ಇಲ್ಲಿ
this.
ಅವರು?
ಕೇಳಿ
What has you done?
ಹಾಳು ಮಾಡಕ್
ನಾಗರಾಜ್ ಯಾದವ್ ಅವರೇ ಒಂದ್ ನಿಮಿಷ ಒಂದ್
ಏನ್ ಮಾಡಿದ್ರು ಹೇಳಿ
ಬಂದಿದ್ದಾರೆ ಇವತ್ತು.
ನಿಮಿಷ ಪ್ಲೀಸ್ ಪ್ಲೀಸ್
ಅವ್ರಿಗೆ?
ನಿಮ್ಗೆ ಸರ್ಕಾರ ನೋಡಿ,
ನೋಡಿ,
ಚಂದ್ರಶೇಖರ್ ಪ್ಲೀಸ್ ಸೈಲೆಂಟ್.
ಸರ್ಕಾರಕ್ಕೆ ಹಿಂದೂಗಳು ಒಂದೇ ಆಗ್ಬೇಕು, ಮುಸಲ್ಮಾನರು ಒಂದೇ ಆಗ್ಬೇಕು.
ಇಲ್ಲಿ ಜಾತಿ ಧರ್ಮನ ತರಬೇಡಿ. ಇಷ್ಟು ದಿನ ಹೇಳ್ತಾ ಇಷ್ಟು ಒಂದ್ ನಿಮಿಷ ನಾನು ನಿಮ್ಗೆ ಹೇಳ್ಬಿಡ್ತೀನಿ ಕೇಳಿ.
ಯಾರು? ಒಂದ್ ನಿಮಿಷ ಇಲ್ಲಿ ಕೇಳಿಸ್ಕೊಳ್ಳಿ, ಧರ್ಮವನ್ನು ಯಾರು ತಂದ್ರು?
ಮಾತ್ ಕೇಳೋ ಧೈರ್ಯ ಇರಬೇಕು,
ಇಷ್ಟು ದಿನ ಹೇಳಿದ್ರೆ ಗೊತ್ತಾ,
ಧರ್ಮವನ್ನ
ಮಾತ್ ಕೇಳಕ್ಕೆ
ಕಾಂಗ್ರೆಸ್ ಅಂದ್ರೆ ಮುಸಲ್ಮಾನರನ್ನ ಅಲ್ಪ
ತಂದವರು ಕೇರಳದ ಮುಖ್ಯಮಂತ್ರಿ.
ತಾಕತ್ತಿರ್ಬೇಕು, ಮಾತ್ ಕೇಳಕ್ಕೆ ಧೈರ್ಯ ಇರಬೇಕು.
ಮುಲ್ಪ ಅಮ್ಮಿ ಅಪೀಸ್ಮೆಂಟ್ ಅಂದ್ರೆ
ಧರ್ಮವನ್ನ ತಂದಿದ್ದು, ಒಂದ್
ಪಲಾಯನವಾದ ಅಲ್ಲ, ಹೆದರ್ಕೊಂಡು
what is it talking?
ನಿಮಿಷ ಚಂದ್ರಶೇಖರ್ ಪ್ಲೀಸ್, ಧರ್ಮವನ್ನ ತಂದಿದ್ದು ಯಾವುದು?
ಓಡೋಗ್ಬೇಡಿ.
ಯಾ ಇಪ್ಪತ್ತನೇ ತಾರೀಕು ಕಾರ್ಯಾಚರಣೆ ಆದಾಗ ಅದು ಅಕ್ರಮ ತೆರವು ಕಾರ್ಯಾಚರಣೆಗಷ್ಟೇ ಸೀಮಿತವಾಗಿತ್ತು.
ಹೌದು ಹೌದು,
ಧರ್ಮವನ್ನ ತಂದಿದ್ದು ಪಿಣರಾಯಿ ವಿಜಯನ್ ಅವರು, ನಿಮ್ಮ India ಕೂಟ India ಕೂಟದ ನಿಮ್ಮ ಮಿತ್ರರವರು,
ತಪ್ಪದು. That is wrong, that is wrong. Member ನೋಡಿ,
ಧರ್ಮವನ್ನು ತಂದಿದ್ದು
ಅವರೇ ತಂದಿದ್ದು ಧರ್ಮವನ್ನ.
ಯಾರನ್ನ ಇರಲಿ, ಇದು
ವೇಣುಗೋಪಾಲ್,
ಧರ್ಮವನ್ನು ತಂದಿದ್ದು ಯಾರು?
ಇದು ಫೆಡರಲ್ ಸಿಸ್ಟಮ್ ಅಲ್ಲಿ ನಾವು ಕೆಲಸ ಮಾಡೋದು ನಮ್ಗೆ ಗೊತ್ತಿದೆ.
ವೇಣುಗೋಪಾಲ್ ತಂದ್ರು ಧರ್ಮವನ್ನ.
ಪಿನರಾಯಿ ಪಿನರಾಯಿ ವಿಜಯನ್
ಧರ್ಮವನ್ನು ತಂದವರೇ ಅವರು.
ಯಾವತ್ತೂ ಮಾತಾಡ್ತಾರ Venugopal, ದಲಿತರ ಬಗ್ಗೆ ಮಾತಾಡ್ತಾರ ವೇಣುಗೋಪಾಲ್, ಹಿಂದುಳಿದ ವರ್ಗದ
ಮಾತಾಡಿದ್ರೆ ತಪ್ಪು ಅಂತ ಹೇಳ್ತೀನಿ. You have to criticise that. ನೋಡಿ, ನಾವ್ ಹೇಳ್ತೀನಿ ಕೇಳಿ, ಅದನ್ನ ಒಪ್ಲಿಕ್ಕೆ ಸಾಧ್ಯ ಇಲ್ಲ.
ಎಸ್, ನಾನು
ಬಗ್ಗೆ.
ಅವ್ರು ಇನ್ನೊಬ್ರು ಪಾರ್ಟ್ನರ್ ಆಗಿ
ಇಲ್ಲ,
C P M C P ಅವರನ್ನ ಇನ್ಕ್ಲೂಡ್ ಮಾಡ್ತೀನಿ.
ಮಾಡ್ಲಿಕ್ಕೆ ಒಪ್ಕೋಬೇಕನ್ರಿ.
ನಾನು
ಒಂದ್ ನಿಮಿಷ ಒಂದ್ ನಿಮಿಷ
ಇಲ್ಲಿ ಧರ್ಮ ಅನ್ನೋದು ಬರೋದಿಲ್ಲ.
ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ,
ಒಂದ್ ನಿಮಿಷ.
ಇಷ್ಟು ದಿನ ಹೇಳ್ತಾ ಇದೀನಿ ಕೇಳಿ, ಕಾಂಗ್ರೆಸ್ ಅವ್ರನ್ನ
ಎಸ್,
no,
ಈಗ
ಅಪೀಸ್ಮೆಂಟ್ ಅಂತ ಹೇಳಿದ್ರು.
ಇರಿ, C
subject point of
ಅಲ್ಲಿ
P M C P M
debate.
ತೆಗೆದಿದ್ದು ಯಾರು?
ವಕ್ತಾರರಿದ್ದಾರೆ.
ಕಾನೂನನ್ನ
ಅವ್ರಿಗೆ ಡಿಬೇಟ್
ಒಂದ್ ನಿಮಿಷ
ಅಲ್ಪಸಂಖ್ಯಾತರಾಗ್ಲಿ
ಮಾಡೋದಕ್ಕೆ ಶಕ್ತಿ ಇಲ್ಲ,
ಚಂದ್ರಶೇಖರ್, ಸಿ ಪಿ ಎಂ
ಬಹುಸಂಖ್ಯಾತರಾಗ್ಲಿ ಯಾರೇ ಆಗ್ಲಿ
ಧೈರ್ಯ ಇಲ್ಲ.
ವಕ್ತಾರರಿದ್ದಾರೆ,
ಕಾನೂನು ಬಾಹಿರ
ನಮಗೆ ಅವಕಾಶ ಕೊಡಿ, ಸ್ವಲ್ಪ
ಸಿ ಪಿ ಎಂ ವಕ್ತಾರರಿದ್ದಾರೆ.
ಚಟುವಟಿಕೆ ಇದ್ರೆ ಎನ್ಕರೇಜ್ಮೆಂಟ್
ನಮಗೆ ಅವಕಾಶ ಕೊಡಿ.
ಉಮೇಶ್ ಅವರೇ ಉಮೇಶ್ ಅವರೇ ಉಮೇಶ್
ಕೊಡ್ಲಿಕ್ಕೆ ಸರ್ಕಾರ ಬದ್ಧವಾಗಿದೆ.
ರಕ್ಷಾ ರಕ್ಷಾ
ಅವರೇ, ಧರ್ಮವನ್ನ ತಂದಿದ್ದು ನಿಮ್ಮ ಪಾರ್ಟಿ.
ಅಲ್ಲಿ
ಬಡವರ ಬಗ್ಗೆ ಕಾಳಜಿ ಇರಬೇಕು ಅಂತ ಹೇಳಿದ್ರೆ ನಾನು ಒಪ್ಕೊಳ್ತೀನಿ.
ಧರ್ಮವನ್ನ ತಂದಿದ್ ಎರಡ್ ಮೂರು ವಿಷಯ ಎರಡ್ ಮೂರು ವಿಷಯ ನಾನು ಫಸ್ಟ್ ಕ್ಲಾರಿಫೈ ಮಾಡಿಬಿಡ್ತೀನಿ.
ಧರ್ಮವನ್ನು ಯಾಕೆ ಬೆರೆಸಿದ್ರಿ ಅಲ್ಲಿ?
ಅಲ್ಲಿರ್ತಕ್ಕಂಥ ಫಕೀರ್ ಕಾಲೋನಿ ಮತ್ತು ಕೋಗಿಲು ಲೇಔಟ್ ಭಾಗದಲ್ಲಿರ್ತಕ್ಕಂಥ ವಸೀಂ ಲೇಔಟ್ ಇದೇನಿದೆ, ಅಲ್ಲಿರ್ತಕ್ಕಂಥವ್ರೆಲ್ಲರೂ ಫಸ್ಟ್ ಬಡವರು. ಅದನ್ನು ಅರ್ಥ ಮಾಡ್ಕೋಬೇಕು, ಅದನ್ನು ಬರ್ತ ಅರ್ಥ ಮಾಡ್ಕೋಬೇಕು.
ಅದನ್ನು ಹೇಳಿದ್ರು ಓಕೆ. ಧರ್ಮವನ್ನು ತಂದಿದ್ದು ಪಿಣರಾಯಿ ವಿಜಯನ್ ಅವರು.
ಇರ್ ನಾನು ಮಾತಾಡಕ್ ಬಿಡಿ. ಅಲ್ಲಿರ್ತಕ್ಕಂಥವ್ರೆಲ್ಲರೂ ಫಸ್ಟ್ ಬಡವರು, ಹಾಗಾಗಿ ಅವರನ್ನು ಬಡವರಾಗಿ ನೋಡ್ಬೇಕು ಫಸ್ಟು. ಅಲ್ಲಿರ್ತಕ್ಕಂಥ ಒಟ್ಟು ಫ್ಯಾಮಿಲಿಗಳಲ್ಲಿ ಯಾವ ಸಮುದಾಯದ ಜನ ಎಷ್ಟು ಜನ ಇದ್ದಾರೆ ಅನ್ನೋದು ಅದು ಸೆಕೆಂಡ್ರಿ.
ಮುಸಲ್ಮಾನರ ಮೇಲೆ ದೌರ್ಜನ್ಯ ಅಂತ ಹೇಳಿದ್ ನಾನಲ್ಲ, ಪಿಣರಾಯಿ
ಇರಿ ಇರಿ ಸರ್, ಒಂದ್ ನಿಮಿಷ ಇರಿ
This right, ಅದು
ವಿಜಯನ್ ಅವರು ಹೇಳಿದ್ದು ಮುಸಲ್ಮಾನರ ಮೇಲೆ
ಸರ್, ಇರಿ
ತಪ್ಪು.
ದೌರ್ಜನ್ಯ ಅಂತ. ಯಾರು ಹೇಳಿದ್ದು?
ಸರ್.
ವೇಣುಗೋಪಾಲ್ ಕೇಳಿದ್ರು
ಈಗ
ನಾವು ಹೇಳಿದ್ವಾ?
ಎಕ್ಸ್ಪ್ಲನೇಷನ್,
Venugopal,
ಈಗ
ಮೀಡಿಯಾದವರು ಹೇಳಿದ್ರ? ಯಾರು
that is
Venugopal
ಹೇಳಿದ್ರು?
ಅಲ್ಲಿ
reaction.
Explanation ಕೇಳಿದ್ದು.
No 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 don't tell me that.
ಅಲ್ಲಿ ಯಾರೇ ಇರ್ಲಿ ಯಾರೇ ಇರ್ಲಿ ಅಲ್ಲಿ ಬಡವರನ್ನ ಒಕ್ಲೆಬ್ಸ್ಬೇಕಾದ್ರೆ ಒಂದು ಜವಾಬ್ದಾರಿಯುತ ಸರ್ಕಾರ, ಒಂದು ಸಂವಿಧಾನದತ್ತವಾದಂಥ ಸರ್ಕಾರ ಹೇಗೆ ನಡ್ಕೋಬೇಕಾಗಿತ್ತೋ ಆ ರೀತಿ ನಡ್ಕೊಂಡಿಲ್ಲ ಅಲ್ಲಿ.
Notice ಕೊಟ್ಟಿಲ್ವ ಅವ್ರಿಗೆ?
ಒಂದು ಅಲ್ಲಿ ಕಳೆದ ಒಂದ್ ನಿಮಿಷ ಒಂದ್ ನಿಮಿಷ ಇರಿ ಸರ್, ಇರಿ ಸರ್, ನಾನು ಮಾತಾಡಕ್ ಬಿಡಿ ಸರ್ ದಯವಿಟ್ಟು.
ನೋಟಿಸ್ ಕೊಟ್ಟಿದ್ದಾರಾ ಇಲ್ವಾ? ಏನು ಸಂವಿಧಾನ ಬದ್ಧವಾದ ವಿಚಾರಗಳನ್ನ ನೋಟಿಸ್ ಕಾಪಿ ಬೇಕಾ ನಿಮ್ಗೆ? ಏನ್ ಮತ್ತೆ ಸಂವಿಧಾನ ಬದ್ಧ ಸರ್ಕಾರದ ಬಗ್ಗೆ ಮಾತಾಡ್ಬೇಕು, ಅರವಿಂದ ಮಾತಾಡ್ಬೇಕು.
ಈಗ ಈಗ ಅಲ್ಲಿ ನೋಟಿಸ್ ಕೊಟ್ಟಿದೆ ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಒಂದ್ ನಿಮಿಷ ಉಮೇಶ್ ಅವರೇ, ನಾನು ಮಾತನಾಡಿಸ್ತೀನಿ.
ಇರಿ ಇರಿ ಸರ್, ಇರಿ ಸರ್.
ನನಗೆ ಸಿ ಎಂ ಇಬ್ರಾಹಿಂ ಅವರು
ಈಗ
ಅಲ್ಲಿ ಅಲ್ಲಿ
ಕೆಲವೇ ಕೆಲವು
ಮುಖ್ಯಮಂತ್ರಿಗಳು
ನೋಡಿ,
ಸಮಯ ಕೊಟ್ಟಿದ್ದಾರೆ, ನಾನು
ಹೇಳಿದ್ದಾರೆ,
ಅಲ್ಲಿ ಹಿರಿಯ ನಾಯಕರಿದ್ದಾರೆ, ಅವ್ರು ಮಾತಾಡ್ಲಿ
ಅವರನ್ನ ಮಾತನಾಡಿಸ್ಬೇಕು. ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಮುಖ್ಯಮಂತ್ರಿಗಳು ನೋಟಿಸ್ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಆದ್ರೆ ಅಲ್ಲಿನ ಜನರ ಜೊತೆ
ಅವ್ರು ಹೊರಡ್ತಾರೆ, ಆ ಕಾರಣಕ್ಕಾಗಿ ಹೊರಡ್ತಾರೆ.
ರೇ.
ಅವ್ರು ಸಮಯ ಕೊಟ್ಟಿದ್ದ ಕಡಿಮೆ, ನಾನು
ಮುಖ್ಯಮಂತ್ರಿ ಹೇಳಿದ್ಮೇಲೆ ಇನ್ನೇನ್ರಿ
ಅಲ್ಲಿನ ಜನರ
ಮಾತನಾಡ್ತೀನಿ. ನಿಮ್ಗೆ
ಕ್ಲಾರಿಫಿಕೇಶನ್ ಬೇಕು ನಿಮ್ಗೆ?
ಜೊತೆ ಅಲ್ಲಿನ ಜನರ ಜೊತೆ
ನಿಮ್ಗೆ ಅವಕಾಶ ಇದೆ, ಒಂದು ಗಂಟೆ
ಮುಖ್ಯಮಂತ್ರಿಗಿನ
ನಾವು ಕಳೆದ ಒಂದು
ಅವಕಾಶ ಇದೆ.
ದೊಡ್ಡವರು ಇವರೆಲ್ಲ.
ವಾರದಿಂದ ಇದ್ದೀವಿ.
ಇದು Asianet News Network ಪ್ರಸ್ತುತಿ.